Uh, short date may be given, it may be taken on twenty.
ಯಾಕ್ರಿ ಟೈಮು ಕಬ್ಬೂರು ಹೋದ್ ಸತಿನೂ ಬಂದಿಲ್ಲ ಅವ್ರು. ಇವ್ರು ರೋಹಿತ್ ಪಾಟೀಲ್ ಇದಾರೆ, ಹೇಳ್ಬಿಡಿ ಇವತ್ತೇನಿದೆ ನೋಡೋಣ.
Please, my lords, ಈ uh, complaint.
ನಾನು ಒಂದೇ ಪ್ರಶ್ನೆ ಕೇಳ್ತೀನಿ ಕಬ್ಬೂರು, ಬೇರೆ ಎಲ್ಲ ಜಾಸ್ತಿ ಬೇಡ.
Please, Please, my lord.
ಎಲ್ಲ ಒಂದೇ ಮನ್ಲಿದ್ರ, ಬೇರೆ ಬೇರೆ ಮನ್ಲಿದ್ರ?
ಬೇರೆ ಬೇರೆ ಮನೆಯಲ್ಲಿದ್ರು, my lords.
ಏನ್ ಏನಿದೆ ಅದನ್ನ ತೋರ್ಸೋದಿಕ್ಕೆ?
Uh, in complaint itself, it is been uh, submitted.
ಅಲ್ಲ, ಕಂಪ್ಲೇಂಟ್ ಬೇಡ. ನಿಮ್ಮ ಆಧಾರ್ ಕಾರ್ಡು, ನಾನು ಇಂಥ ಕಡೆ ಇದ್ದೆ, ನನ್ನ ಮಗ ಸೊಸೆ ಇಂಥ ಕಡೆ ಇದ್ರು, ನಮಗೂ ಅವ್ರಿಗೂ ಯಾವುದೇ ದಿನನಿತ್ಯದ ವ್ಯವಹಾರ ಇರ್ಲಿಲ್ಲ, ನಾನ್ ಬೇರೆ ಕಡೆ ಇದ್ವಿ, ಅವ್ರು ಬೇರೆ ಕಡೆ ಇದ್ರು, ಅವ್ರ ಗೃಹಕೃತ್ಯದಲ್ಲಿ ಏನಾಗ್ತಿತ್ತೋ ನನಗೆ ಗೊತ್ತಿರ್ತಿರ್ಲಿಲ್ಲ, ಅವ್ರ ಮನೇಲಿ ನಡೀತಕ್ಕಂಥ ದಿನ ದೈನಂದಿನ ವಿಚಾರಗಳಿಗೆ ನಮ್ಗೆ ಯಾವ್ದು ಗಮನ ಇರ್ಲಿಲ್ಲ ಅಂತ ತೋರ್ಸಕ್ಕೆ ಏನಾದ್ರು ಇಷ್ಟು ಡಾಕ್ಯುಮೆಂಟ್ ಇದ್ರೆ ಕೊಡಿ. ಅದನ್ನ ತೆಗೆದುಕೊಂಡು ಏನಾದ್ರು ಮಾಡ್ಬೇಕೋ ಮಾಡ್ತೀನಿ. ಬೇಕಾದಷ್ಟು ನಾನೇ ಮಾಡಿದ್ದೀನಿ, ನಿಮ್ದು ಒಂದು ಮಾಡೋಣ.
Uh, I'll submit the documents on next date of it.
That's all the simple point, no?
Please, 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 my
If you have shared the common roof, that's a different treatment. If it is, if you are staying away, it is a different treatment.
Okay.
That's all.
Please, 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 ma'am. Much obliged, ma'am.
So Rohit, ಎಲ್ಲಾರನ್ನೂ ಸೇರ್ಸ್ಬಿಟ್ಟಿದಿರಲ್ರಿ.
Please.
ಅವ್ರ ಮನೆ ನಾಯಿ ಒಬ್ಬರನ್ನ ಬಿಟ್ಟು ಎಲ್ಲಾರ್ಗು ಹಾಕಿದಿರಲ್ರಿ.
Lord,
ಇದೆಲ್ಲ ಏನ್ರಿ ಚಂದ?
Lord, accused number two and three, my lord, they have also, my lord, committed a four ninety-eight offense.
No no consistent view of the court is consistent view of the court is if it is your private affair and if you are staying separately, your husband is responsible. ಅವ್ರ ತಂದೆ ತಾಯಿ, ಅವ್ರ ಮನೆ ಅಕ್ಕ, ಮ- ಚ- ಚಿಕ್ಕಪ್ಪ ದೊಡ್ಡಪ್ಪ ಮನೆಗೆ ಊಟಕ್ಕೆ ಮಾಡ್ಕೊಂಡ್ ಬಂದು ಐವತ್ತು ರೂಪಾಯಿ ಕೊಟ್ಟೋದವ್ರನ್ನು ಅಕ್ಯೂಸ್ಟು.
My lord, even, my lord, at the time of,
ಇದೆಲ್ಲ ತಪ್ಪು ನೋಡಿ.
my lord, even, my lord, at the, during the pregnancy time also, my lord, uh, uh, they have given torture. Because even the delivery has taken place, my lord, in the matrimonial house only. In the, in the month of May two thousand seventeen.
ಆಯ್ತಪ್ಪ, ಅಲ್ವೇ ಕರೆಕ್ಟಾಗಿ ನೋಡ್ಕೊಂಡಿದಾರಲ್ಲ ಅಲ್ಲಿಗೆ. ನಿಮ್ ತಂದೆ ತಾಯಿ ನೋಡ್ಕೋಬೇಕಲ್ಲ.
No, my lord, they have not taken care, my lord.
ನಿಮ್ ತಂದೆ ತಾಯಿ ನೋಡ್ಕೋಬೇಕಾಗಿತ್ತು, ಅವ್ರ ಜವಾಬ್ದಾರಿ ಇತ್ತು.
Yeah.
ಅವ್ರು ನೋಡ್ಕೊಂಡಿಲ್ಲ, ಅದು ಗಲಾಟೆ ಆಗಿದೆ.
No, my lord.
ಅವ್ರ ಗಂಡನ ಮೇಲೆ ಕೇಸ್ ಹಾಕಿದಿರಿ, ಓಕೆ. ಹೆಂಡ್ತಿ, ಅತ್ತೆ, ಮಾವ, ಅವ್ರ ಮನೆ ಮಕ್ಕಳುಗಳು ಎಲ್ಲರಿಗೂ ಯಾಕೆ?
My lord, the parents-in-law, my lord, they have also, my lord, made harassment.
ಏನ್ they ದೇವಾಲ್ಸ್ ಅಂದ್ರೆ ಎಲ್ಲರಿಗೂ ಹಾಕ್ಬಿಟ್ರೆ ಹೆಂಗಾಗತ್ತಪ್ಪ?
And they have,
ಎಲ್ಲರಿಗೂ ಹಾಕ್ಬಿಟ್ರೆ ಹೆಂಗಾಗತ್ತೆ ನೋಡಿ.
no, my lord, parents-in-law, my lord, they have specifically,
ನೋಡಿ, ಮೇಲ್ನೋಟಕ್ಕೆ ಅವ್ರು ಒಂದೇ ಮನ್ಲಿರ್ಬೇಕು. ಒಂದೇ ಮನ್ಲಿದ್ದಂತ ಸಂದರ್ಭದಲ್ಲಿ ಅತ್ತೆ ಮಾವ ಅನ್ನಿಸ್ಕೊಂಡ್ರು they have to play a role. What role they have to play? ನೋಡಪ್ಪ, ಇದೆಲ್ಲ ಚೆನ್ನಾಗಿಲ್ಲ, ಮನೆಗೆ ಬಂದಂತ ಹೆಣ್ಮಕ್ಳನ್ನ ಈ ಥರ ಎಲ್ಲ ತೊಂದರೆ ಕೊಡಬಾರ್ದು, ಸರಿಯಾಗಿ ನೋಡ್ಕೊ ಅಂತ ಹೇಳ್ಬೇಕು. ಇಲ್ಲ, ಇವಳು ಬಂದಿದ್ರಿಂದ ನಮ್ಗೆ ಮನೆಗೆ ದರಿದ್ರ ಲಕ್ಷ್ಮಿ ಬಂದ್ಬಿಡ್ತು ಅಂತ ಹೇಳಿ ಅವನು ಹೊಡಿತಿದ್ರೆ ಇವರು ಸೇರ್ಕೊಂಡು ಪರ್ಕೆ ತಂದು ಕೊಡೋದು, ಕೋಲ್ ತಂದು ಕೊಡೋದು ಮಾಡೋದು ಒಂಥರ. ಇವರೆಲ್ಲೋ ಇದ್ದಾರೆ, ಅವಳೆಲ್ಲೋ ಇದ್ದಾಳೆ.
all were residing in Gurgaon.
ದಿನನಿತ್ಯದ ವ್ಯವಹಾರ ನಿಮ್ ನಿಮ್ದು. ಈಗ ಇಂಟರ್ವ್ಯೂನಲ್ಲಿ ಕೇಳೋದೇ ಮೊದಲನೇ ಪಾಯಿಂಟ್ ಅದೇನೇನೆ, ಮದ್ವೆ ಆದ್ಮೇಲೆ ನಿಮ್ಮ ಅಪ್ಪ ಅಮ್ಮನ ಜೊತೆ ಇರ್ಬೇಕಾ ಅಂತ. ಹ್ಞೂ ಅಂತಂದ್ರೆ ಅಲ್ಲೇ ಕ್ಲೋಸು, ಬೇಡ ಇದು ಅಂತ. ಇರ್ಬೇಕು ಅಂತಂತಂದ್ರೆ ಅಲ್ಲಿ ಬಂದಿದ ತಕ್ಷಣ ಮೊದ್ಲು ಹೇಳೋದು ನಾವೇ ಬೇರೆ ಅವರೇ ಬೇರೆ ಆದ್ರೆ ಉಂಟು ಅಂತ. ಅಂದ್ರೆ ಫಸ್ಟ್ ಫ್ಲೋರ್ಗೂ ಗ್ರೌಂಡ್ ಫ್ಲೋರ್ಗೂ ಕನೆಕ್ಷನ್ನೇ ಇರ್ಕೂಡ್ದು ಅಂತ.
ಯಾವ ಕಾಲದಲ್ಲಿ ಇದೀವಿ ನಾವು? ಅದೆಲ್ಲ ಆಯ್ತು. See, these are all the days when things are there. ಇತ್ತು ಯಾವುದೋ ಕಾಲದಲ್ಲಿ ಸಣ್ಣ ಪುಟ್ಟ ತಾಪತ್ರಯಗಳು ಇರ್ಬೋದು, ನಾನು ಇಲ್ಲ ಅಂತ ಹೇಳಲ್ಲ. There are very ghastly and cruel things that have happened. I have also upheld the conviction in those matters, you know it. But the fact remains that when the parents in law are living separately, when they did not share a common shelter, where the question of making allegations? Sorry, you get prepared, you file objections, relist on twenty-seven six.
It is- Please, please.
You also file a necessary documents, Mister Kapoor.
Much obliged, my lords. We'll do it then.
Yes.
Please,
List number,
ಆಯ್ತಮ್ಮ?
oblige.
list number three.
List number three, Bengaluru matters.
My lord.
Bengaluru.
My lord, one submission, my lordship. My lord, serial number twelve, my lord, sorry, my lord. My lord, serial number twelve, my lord. Kindly next week, my lord. Two times.
ಇಪ್ಪತ್ತೇಳು ಅಂತ ಕೊಟ್ಟಾಗೋಗಿದೆ ಬಿಡ್ರಿ, ಮಾಡೋಣ ಅವತ್ತು.
Please, my lord.
Hmm.
Bengaluru bench matters.
Lord, in the Lord, in the first matter, my Lord, uh, earlier petition was dismissed my lord, by the coordinate bench, my lord.
Serial number one. Shanmukha Reddy.
I have produced the document in annexure E. I have- Was dismissed by the coordinate bench, my lord.
ಹಾ, ಅರ್ಲಿಯರ್ ಪೆಟಿಷನ್ನು. ಹಾ, ಅದನ್ನ ನೀವು ಅಲ್ಲಿ ಅವ್ರ ಹತ್ರ ಹೇಳಿ, ನನ್ನ ಹತ್ರ ಹೇಳೋದಲ್ಲ.
Has to be placed before the single. Filed the memo also, my lord. They have not considered.
No no you go and move the registrar judicial. ನಾನು ಅದಕ್ಕೆಲ್ಲ ಸಂಬಂಧ ಇಲ್ಲ.
No, my lord, I filed the memo.
Sir, I will not see, please understand, I am not the person to say that it should go before X Y Z.
Please.
ನಾನೇನ್ ಹೇಳ್ಬೋದು ಅಂತಂದ್ರೆ ಮ್ಯಾಟರ್ನ ರಿಜಿಸ್ಟ್ರಾರ್ ಜುಡಿಷಿಯಲ್ ಹತ್ರ ಇಡಿ ಅಂತ ಹೇಳ್ಬೋದು.
Yes, that may be fine.
ನೀವು ಒಂದ್ಸಲ ಅದು ನೀವು ಅಲ್ಲಿ ಕೇಳ್ಕೊಳ್ಳಿ, ನಾನಲ್ಲ ಅಜೆಂಡ್ ಅಂತೀನಿ ಅಷ್ಟೇ. ಇಲ್ಲಿ ಕೇಳಿ ನೀವು. ಏಳು ಎರಡು ಇಪ್ಪತ್ನಾಲ್ಕರ ಸರ್ಕ್ಯುಲರ್ನಲ್ಲಿ ಯಾವ ಜಡ್ಜ್ಗೂ ನನ್ನ ಮುಂದೆ ಕಳಿಸಿ ಅವ್ರ ಮುಂದೆ ಕಳಿಸಿ ಅಂತ ಇಲ್ಲ. Honourable the Chief Justice is the master of roster and Registrar Judicial has to take orders from the Honourable the Chief Justice. ಇವ್ರು ಹಿಂಗೆ ಹೇಳ್ತಾರೆ, ಅದಕ್ಕೆ ಅಲ್ಲಿ ಕಳ್ಸಿ ಅನ್ನೋ ಕಾಲ ಎಲ್ಲ ಹೋಯ್ತು, ಗೊತ್ತಾಯ್ತಲ್ಲ?
Yes, my lord.
So you do whatever you want by going to the Registrar Judicial. Counsel prays time adjourned by two weeks.
Serial number two, Keshavamurthy.
Keshavamurthy. Yes sir.
Four four thirty nine POCSO ಮೇಲೆ ನೋಡಿ.
Yes, ಹೇಳಿ sir. And Learned H G P accepts the notice for first respondent, issue emergent notice to second respondent, released on twenty-seven six. Chandan.
Serial number three, Chandan H B.
Hmm.
ಈ ಕಡೆ.
Memo filed, memo reads as under in the memo, revision, uh, re- re- uh, bail petition is dismissed as withdrawn.
ತಗೊಳ್ಳಿ.
Rajanna,
Serial number four, Rajanna C.
ತುಂಬಾ ದಿನದಿಂದ ಇದೆಯಲ್ಲಮ್ಮ, more than six to eight months ಕೊಡಿ ಇದು ಏನು ಅಂತ.
Already objection filed, my lord.
ಆಯ್ತು, ನನಗೆ ಗೊತ್ತಿದೆ ನೀವು ಅಂತ ಕೇಸಲ್ಲೇನೆ ಅಬ್ಜೆಕ್ಷನ್ ಹಾಕೋದು, ಎಲ್ಲಿ ಯಾರು ಬರಲ್ವೋ ಅಲ್ಲಿ.
Bail petition came to be filed on twelve twelve twenty twenty-three. Thereafter, matter was listed before this court on nineteenth of January, first February, fifteenth February, seventh March, twenty-first March, fourth of April, eighteenth of April, and thirtieth of May. On all these occasions, counsel for the petitioner remained absent. This shows that the petitioner is, counsel for petitioner is not interested in prosecuting the matter. Accordingly, bail petition dismissed for non-prosecution. Hmm. Yes, sir.
Successive bail petition, my lord.
Yes, sir.
The alleged offense is three not two with thirty-four of I P C, my lord.
Hmm.
I am accused number two, my lord.
My lord, Objection.
Hmm. Objections filed taken on record. Hmm. ಹೇಳಿ. ಅದು order sheet ಅಲ್ಲಿ ಬರ್ಬೇಕಮ್ಮ.
My lord, the material,
Objections filed taken on record ಅನ್ನೋದು ಅಬ್ಜೆಕ್ಷನ್ಸ್ ಇದು ಆರ್ಡರ್ ಶೀಟ್ ಅಲ್ಲಿ ಬರ್ಬೇಕು. ಹಾ
my lord, the material eyewitness at page number sixty-two, my lord.
ಹೇಳಿ sir. Read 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 deposition.
Please, my lord.
ಸಾಕ್ಷಿ ಹದಿನೇಳು ವರ್ಷ ವಿದ್ಯಾರ್ಥಿಯಾಗಿದ್ದು ಬಾಲಸಾಕ್ಷಿಯಾಗಿದ್ದು.
ಹ್ಮ್
ಅದಾದ್ಮೇಲೆ ಸ್ವಾಮಿ ಮುಖ್ಯ ವಿಚಾರಣೆ. ನನ್ನ ನನ್ನ ತಾಯಿ ಹೆಸರು ಅನ್ನಪೂರ್ಣ, ತಂದೆ ಹೆಸರು ನಾರಾಯಣಜಿ. ನನ್ನ ತಂದೆ ತಾಯಿಗೆ ಮೂರು ಜನ ಮಕ್ಕಳಿದ್ದು ನನ್ನನ್ನು ಹೊರತುಪಡಿಸಿ ಚಂದನ್, ಚಿನ್ಮಯ್. ಪ್ರಸ್ತುತ ನನ್ನ ತಂದೆ ಮೂರು ವರ್ಷದ ಹಿಂದೆ ತೀರಿಕೊಂಡಿದ್ದು. ನನ್ನ ಜೀವಿತಾವಧಿಯಲ್ಲಿ ಬಡ್ಡಿಹಳ್ಳಿ ನನ್ನ ಸ್ವಂತ ತಂದೆ ತಾಯಿ ಮೂರು ಜನ ವಾಸವಾಗಿದ್ದರು. ನನ್ನ ತಂದೆ ಜೀವಿತ ಅವಧಿಯಲ್ಲಿ ಕಿಂಗ್ ಫಿಶರ್ ಕಂಪನಿ ಎಲೆಕ್ಟ್ರಿಕಲ್ ಸೂಪರ್ವೈಸರ್ ಆಗಿ ಕೆಲಸ ಮಾಡುತ್ತಿದ್ದರು. ಕೆಲಸಕ್ಕೆ ಬೆಳಗ್ಗೆ ಎಂಟು ಗಂಟೆಗೆ ಹೋಗಿ ಸಂಜೆ ಆರು ಗಂಟೆಗೆ ಬರ್ತಿದ್ದರು. ಕೆಲವೊಮ್ಮೆ ತಡವಾಗಿ ಬರ್ತಿದ್ದರು. ನಾವು ವಾಸವಿದ್ದ ಮನೆಯ ಸುತ್ತಮುತ್ತಲು ಮನೆಗಳಿವೆ. ನೆಕ್ಸ್ಟ್, ನನಗೆ ಚಾಸ ಟೂ ಮತ್ತು ತ್ರೀ ಗೊತ್ತಿಲ್ಲ. ನಮ್ಮ ತಂದೆ ಜೀವಿತಾವಧಿಯಲ್ಲಿ ನಮ್ಮ ಮನೆಯಲ್ಲಿ ಯಾವಾಗಲೂ ಜಗಳ ನಡೆಯುತ್ತಿತ್ತು. ನನ್ನ ತಂದೆ ತಾಯಿ ಯಾವ ವಿಚಾರಕ್ಕೆ ಗಲಾಟೆ ಮಾಡಿಕೊಳ್ಳುವುದು ನನಗೆ ಗೊತ್ತಿಲ್ಲ. ನನ್ನ ತಂದೆ ಕುಡಿದು ಬಂದು ನನ್ನ ತಾಯಿಯ ಜೊತೆ ನನ್ನ ಜೊತೆ ಗಲಾಟೆ ಮಾಡುತ್ತಿದ್ದರು. ನಮ್ಮ ತಂದೆ ಪೆಟ್ರೋಲ್ ಮತ್ತು ಸೀಮೆಎಣ್ಣೆ ಹಾಕಿಕೊಂಡು ಬೆಂಕಿ ಹಚ್ಚಿಕೊಂಡರು. ಆಗ ನಾನು ಅಮ್ಮ ನೀರು ತರಲು ಆಚೆಗೆ ಬಂದಿದ್ದ ಸಮಯದಲ್ಲಿ ನನಗೂ ಸಹ ಕೈಗೆ ಗಾಯವಾಯಿತು. ಸಮಯದಲ್ಲಿ ನನ್ನ ತಂದೆ ಹೊರಗಡೆ ಬಂದು ಚರಂಡಿಯ ಒಳಗೆ ಬಿದ್ದರು. ಚರಂಡಿಯಲ್ಲಿ ಬಿದ್ದು ಸತ್ತರು. ತದನಂತರ ಅಕ್ಕಪಕ್ಕದವರು ಪೊಲೀಸರು ವಿಷಯ ತಿಳಿಸಿ ಪೊಲೀಸ್ ಸ್ಥಳಕ್ಕೆ ಬಂದರು. ಅಕ್ಕಪಕ್ಕದವರನ್ನು ವಿಚಾರಿಸಿ ತದನಂತರ ತಂದೆ ಮೃತದೇಹವನ್ನು ಆಂಬುಲೆನ್ಸ್ ಆಸ್ಪತ್ರೆಗೆ ಸಾಗಿಸಿದರು. ಸತ್ತ ನಂತರ ದೊಡ್ಡಪ್ಪ ಚಾಸ ಒಂದು ವರದರಾಜು ಜ್ಯೋತಿ ಬಂದರು. ತಂದೆಯವರು ಬೆಂಕಿ ಹಂಚಿದ ಸಮಯದಲ್ಲಿ ಪ್ಯಾಂಟ್ ಮತ್ತು ಶರ್ಟ್ ಮೈ ಮೇಲೆ ಇತ್ತು, ಸುಟ್ಟು ಹೋಗಿತ್ತು. ನಾನು ಅಮ್ಮ ಮನೆಯಿಂದ ಹೊರಗಡೆ ಓಡಿ ಬರುವಾಗ ಅದರ ಬೆಂಕಿ ನನಗೆ ತಾಗಿ ನನಗೆ ಗಾಯವಾಯಿತು. ಘಟನೆ ನಡೆದ ದಿನ ನನ್ನ ತಾಯಿ ನಮ್ಮ ತಂದೆಯನ್ನು ಊಟ ಮಾಡಲು ಎಬ್ಬಿಸಿದರು. ಆಗ ನಮ್ಮ ತಂದೆ ನನ್ನ ತಾಯಿಯ ವಿರುದ್ಧ ಗಲಾಟೆ ಮಾಡಿದರು. ಆ ಸಮಯದಲ್ಲಿ ನಮ್ಮ ತಾಯಿ ಹೊರಗಡೆ ಇದ್ದರು. ನಾನು ದೇವರ ಮನೆಯಲ್ಲಿ ಇದ್ದೆ. ಇದ್ದಕ್ಕಿದ್ದಂತೆ ಬೆಂಕಿ ಒಳಗೆ ಹೊಗೆ ಬರಲು ಪ್ರಾರಂಭಿಸಿತು. ನೋಡಿದಾಗ ನನ್ನ ತಂದೆ ಬೆಂಕಿ ಹಚ್ಚಿಕೊಂಡಿದ್ದರು. ನನ್ನ ತಂದೆಯೇ ಬೆಂಕಿಯನ್ನು ಹಚ್ಚಿಕೊಂಡರು. ಆಗ ಸಮಯ ಮಧ್ಯಾಹ್ನ.
ಹಂಗೆ ಇವ್ರು ದೇವ್ರ ಮನೇಲಿದ್ರೆ ಏನು ಎಕ್ಸ್ರೇ ಕಣ್ಣೆ, ಸಿ ಸಿ ಟಿ ವಿ ಕ್ಯಾಮ್ರಾನೇ?
ವಕೀಲ್ರೆ, ಹೆಂಗೆ ಅಂತ ಕೇಳ್ತಾ ಇದ್ದೀನಿ. ನೀವು ದೇವ್ರ ಮನೇಲಿದ್ರಿ, ಹೊಗೆ ಬಂತು, ಕೂಗಾಟ ಕಿರ್ಚಾಟ ಕೇಳ್ತು. ಹ್ಮ್ ಮುಂದೆ
ಬೆಂಕಿ ಆಗ ಸಮಯ ಮಧ್ಯಾಹ್ನ ಹನ್ನೆರಡು ಗಂಟೆ ಆಯಿತು. ಬೆಂಕಿಯ ಪರಿಣಾಮ ಸೋಫಾ ಸುಟ್ಟು ಸ- ಸುಟ್ಟಿತ್ತು. ನಮ್ಮ ಮನೆಯ ತುಂಬಾ ಹೊಗೆ ತುಂಬಿತ್ತು. ಸಾಕ್ಷಿ ಫೋಟೋವನ್ನು ನೋಡಿ ಗುರುತಿಸಿ ಸದರಿ ಫೋಟೋ ನಮ್ಮ ಮನೆ ಎಂದು ಫೋಟೋದಲ್ಲಿ ಕಾಣುವ ವಸ್ತುಗಳನ್ನು ಸಹ ಗುರುತಿಸಿದಳು. ಸದರಿ ಫೋಟೋ ಇ ಪಿ ತ್ರೀ ಎಂದು ಗುರುತಿಸಿದಳು. ಸಾಕ್ಷಿ ಆರೋಪಿಯನ್ನು ನೋಡಿ ನನ್ನ ತಾಯಿ ಎಂದು ಗುರುತಿಸಿ ಸಾಕ್ಷಿ ಎರಡನೇ ಆರೋಪಿಯನ್ನು ನೋಡಿ ಗುರುತಿಸಿರುವುದಿಲ್ಲ. ಈ ಕುರಿತು ಪೊಲೀಸರನ್ನು ವಿಚಾರಣೆ ಮಾಡಿರ್ತಾರೆ. ಈ ಹಂತದಲ್ಲಿ <clears throat> hostel ಆಗಿದೆ. ಕಂಟಿನ್ಯೂ. ನನ್ನ ತಂದೆ ಬೆಳಿಗ್ಗೆ ಎಂಟು ಗಂಟೆ ಕೆಲಸಕ್ಕೆ
ಮತ್ತೆ ಯಾಕೆ ಓದ್ತೀರಿ ಹಾಸ್ಟೆಲ್ನೆಲ್ಲ? Who is Ramakrishna? ದೊಡ್ಡಪ್ಪನೋ ಚಿಕ್ಕಪ್ಪನೋ? ಡಿಸೀಸ್ಡ್ಗೆ ಏನಾಗಬೇಕು ಇವ್ರೆ?
Ramakrishna is a neighbor, my lord. Ramakrishna, accused number two is a neighbor. The allegation in the complaint is that the deceased wife, that is accused number wo- accused number one had a illicit relationship with the accused number two, my lord.
That is the wife.
That is, that is the complaint, my lord.
Hmm
My lord, the brother of the, the brother of the deceased.
ಇನ್ನು ಮೆಟೀರಿಯಲ್ Witness ಆಗ್ಲಿ ಬಿಡಿ,
My lord, only one eyewitness, already it is since three.
ಬರ್ಕೊಳ್ಳಿ. ಹಾ yes, you want to you want to argue, you can argue, no problem. ಸ್ವಲ್ಪ ಸುಮ್ಮನಿರಿ, ಅವ್ರು ಏನ್ ಕೇಳ್ತಾರೆ, choice is his his petition. ತಾವಿರಿ, ನಿಮ್ಗೆ ಕೇಳ್ಬೇಕಾದಾಗ ಬಂದು ಕೇಳ್ತೀನಿ. ಅವ್ರೇನಾರು ಹೇಳೋದಿದ್ರೆ ನೋಡೋಣ. ಮೆಟೀರಿಯಲ್ ವಿಟ್ನೆಸ್ ಆಗೋ ತನಕ ಕಾಯೋಣ ಅಂದ್ರೆ ಕಾಯೋಣ. ಯಾರೋ ಒಬ್ರು ಕೊಟ್ಟಿರೋದನ್ನ ಹೇಳ್ಬಿಟ್ಟು ನನಗೇನು ಕಾಣೆ ಕೇಳಿ ಅಂತ ಹೇಳಿದ್ರೆ, ದೇವ್ರ ಮನೇಲಿ ಇದ್ದವ್ರನ್ನೆಲ್ಲ ಕೇಳ್ಬಿಟ್ಟು, ಸರ್ ಯಾವ ಮಗಳನ್ನು ತಾಯಿ ವಿರುದ್ಧ ಸಾಕ್ಷಿ ಹೇಳೋದಿಲ್ಲ, ಗೊತ್ತಾಯ್ತಲ್ಲ? ಯಾವ ಮಗಳನ್ನು ತಾಯಿ ವಿರುದ್ಧ ಸಾಕ್ಷಿ ಹೇಳೋದಿಲ್ಲ.
Please, my lord.
ತಂದೆ ಸತ್ತಾಗಿದೆ, ತಾಯಿಗಿನೂ ಕಳ್ಕೊಳ್ಳಕ್ ಯಾರು ತಯಾರಾಗಿರಲ್ಲ, ಆ ಪ್ರಶ್ನೆ ಉದ್ಭವ ಆಗಲ್ಲ. ಮುಂದಿನ ನೋಡೋಣ.
My lord, uh, the allegation in the complaint against the accused number two, that after the, uh, it is burnt, when the deceased has come out of the home, he has thrown the stone to the head of the deceased, my lord. That is the only allegation in the complaint, my lord.
I am aware of it. ಅದಕ್ಕೆ ಅವಳೇನ್ ಹೇಳ್ತಾಳೆ ಅಂದ್ರೆ, ಚರಂಡಿಗೆ ಬಿದ್ದೋಗ್ಬಿಟ್ಲು ಅಂತ, ಬಿದ್ದೋಗ್ಬಿಟ್ಟ ನಮ್ಮಪ್ಪ, ಅಲ್ಲಿ ಸತ್ತೋಗ್ಬಿಟ್ಟ ಅಂತ.
The Charandi, he has thrown the stone to the head of the deceased, my lord.
No, that's what that's what the question is. That is contrary. ಅದಕ್ಕೋಸ್ಕರ ಹಾಸ್ಟೈಲ್ ಮಾಡಿದ್ದಾರೆ ಆ ಪೋರ್ಷನ್ ನ. ಸಜೆಷನ್ ಮಾಡಿದರೆ the witness turned hostile.
My lord, apart from that, the other material witnesses also, the hearsay witnesses, my lord, they also not supported the prosecution uh, case.
ನೀವು ಹಾಕಿರೋದನ್ನು ಒಂದನ್ನು ಓದಿದೆ ನಾನು.
Please,
ಇನ್ಯಾವ್ದಾದ್ರು ಡಿಪೋಸಿಷನ್ ಇದ್ರೆ ಕೊಡಿ. Copy of the deposition file taken on record. Release this matter on twentieth.
please, my lord.
Hmm Deposition of the prosecution witnesses filed. Hmm ಏನ್ರಿ ಎಲ್ಲಾರು ಆಟ ಎಲ್ಲ ಆಗಿದೆ, ನೀವೇನ್ ಮಾಡ್ತೀರಿ ಅವ್ನ ಇಟ್ಕೊಂಡು?
ನೋಡಿ, ಅದನ್ನ ಕಾಪಿ ಇಸ್ಕೊಂಡು ನೋಡಿ.
ನೋಡ್ತೀನಿ.
ಗೊತ್ತಾಯ್ತಲ್ಲ?
ಈ ಕೊಟ್ಟಿದ್ದಾರೆ.
ನಿಮ್ಮವ್ರು ಯಾರು ಹೇಳಲ್ಲ.
ನೋಡ್ತೀನಿ my lord, will search.
ಇನ್ನು ನಾವೇ ಊಹಿಸ್ಕೊಂಡು ಮಾಡ್ಬೇಕಾ?
ಇಲ್ಲ, ನೋಡ್ತೀನಿ my lord.
Fact remains ಅಷ್ಟೇನೇನೆ.
ಆಗ್ಬೋದು
ಮಗಳು ತಾಯಿ ವಿರುದ್ಧ ಹೇಳಲ್ಲ.
Yes.
ನಮ್ಮಮ್ಮ ಆದರ್ಗೆತ್ತಿದ್ಲು ಅಂತ ಹೇಳ ಯಾರು ಹೇಳ್ತಾರೆ? ಹೋಟೆಲ್ ಬಂದ್ಬಿಟ್ಟು ನಮ್ಮಮ್ಮ ಆದರ್ಗಿತ್ತಿ, ನಮ್ಮಪ್ಪಂಗ್ ಬೆಂಕಿ ಹಚ್ಚಿದ್ಲು, ಅವ್ನು ಓಡೋದ, ಅದಕ್ಕೆ ಅವ್ರ ಮಿಂಡ ಬಂದ್ಬಿಟ್ಟು ತಲೆ ಮೇಲೆ ಕಲ್ಲೆತ್ತಾಕ್ತಂತ ಸಾಕ್ಷಿ ಹೇಳ್ತಾರ? ಅವೆಲ್ಲ ಹೇಳಕ್ಕಾಗಲ್ಲ.
ಪೊಸಿಷನ್ ನೋಡ್ತೀನಿ.
ಅದಕ್ಕೆ ಅವಳು ಹಾಸ್ಟೈಲ್ ಆಗಿದ್ದಾಳೆ, ಹೇಳ್ತಾಳೆ. ಅವ್ರ ತಂದೆ ಅಲ್ಲಿಂದ ಅವಳಿಗೆ ಏನ್ ಬೇಕು ಅದನ್ನ ಆಶೀರ್ವಾದ.